ಮಹೇಶ್ ಮಹೇಶ್.
ಬಂದೆ ನಾನು. ನಮ್ಮ CCTV ನೋಡ್ರೆ ಗೊತ್ತಾಗುತ್ತೆ. ಸರ್, ಒಂದ್ ಸ್ವಲ್ಪ ಹೊತ್ತು ಬೇಡ ಬಿಡ್ರಿ, ಬರ್ತಿರ್ತದೆ. ಅವ್ರು ಬರ್ಲಿ ತಡ್ರಿ, ಬಲೆ ತರ್ತಾರಲ್ಲ, ನೀವು ಅಷ್ಟು ರೆಕಾರ್ಡ್ ಮಾಡತ್ರಿ. ಅದು ಡಿಸ್ಟರ್ಬ್ ಮತ್ತೆ ಹೊರಗೆ ಬಂದ್ರೆ ಹಿಡಿಯತ್ತೆ.
ಗಲಾಟೆ ಮಾಡ್ಬೇಡ್ರಿ. ಏ ಜನ ಈ ನಮ್ಮವರ ಇರೋದು ಎಲ್ಲ ಪಬ್ಲಿಕ್ ಇದ್ರೆ ಹಿಂದ್ಗಡೆ ಹೋಗ್ಬಿಡ್ರಿ.
ಹಿಂದ್ಗಡೆ ಹೋಗಿ, ಪಬ್ಲಿಕ್ ಹಿಂದ್ಗಡೆ ಹೋಗಿ.
ಜೋರ್ ಜೋರ್ ಮಾತಾಡ್ಬೇಡ್ರಿ, ಜೋರ್ ಮಾತಾಡ್ಬೇಡ್ರಿ.
ಹೋಗಿ.
ಅವ್ರಿಗೆ ಶರ್ಟ್ ಏನು ಮಾಡಿಲ್ಲ, ಒಳಗೆ ಕರೆದು ಬಿಟ್ಟಿತ್ತು, ಶರ್ಟ್ ಹರಿದಿಲ್ಲ. ಬಟ್ ಅಲ್ಲ, ಇಂಥದ್ದೆಲ್ಲ SC ST.
ಮಾಮ ಅಡ್ಡ ಬಿಡಿ.
ಇಲ್ಲ, ನಾನು ನೋಡಿದ್ರೆ ಅಲ್ಲಿ ಸಾಯಿ ಹೋಟ್ಲ್ ಇಲ್ಲಿ ಬಂದಿದ್ದೆ. ಇಲ್ಲಿ ಬಂದ ತಕ್ಷಣ ನಾನು ಕಂಟ್ರೋಲ್ 7 9.
ಇವ್ರಿಗೆ ಸೇರ್ಸ.
ಆಮೇಲೆ
ಆಮೇಲೆ ಸಾಯಿ ಹೋಟ್ಲ್ ಹತ್ರ ಹೋಯ್ತು.
ಇಲ್ಲಿ ನೋಡಿ.
ನಾವೇ ಬೆನ್ನತ್ಕೊಂಡೆ ಬಂದ್ವಿ ನಾವು ಮತ್ತೆಲ್ಲರೂ.
ಇಲ್ಲಿ ನೀವು ಹೋದ್ಮೇಲೆ ಯಾವ ಕಾರಣಕ್ಕೂ ಆ ಕಡೆ ಹೋಗಿ ಎಲ್ಲೂ ಚಾನ್ಸ್
ಇಲ್ಲ ಇಲ್ಲ, ಬಂದ್ ಎರಡು ಸರಿ ಮೂಮೆಂಟ್ ಆಯ್ತು. ಆ ಕಾಂಪೌಂಡ್ ಹತ್ರ ಹೋಯ್ತು.
ಇಷ್ಟು ಜನ ಸೇರಿ ಮಾಡಿದಾಗ ಅದು ಸ್ವಲ್ಪನೂ ಅದು ಏನು ಇದು ಮಾಡ್ತಿಲ್ಲ ಅಂದ್ರೆ ಇದೆಯಲ್ಲ ಅಂತ ಡೌಟ್ ಬರ್ತಾ ಇದೆ.
ಒಂದು
ಒಟ್ಟು ಆ ಕಡೆ ಹಿಂದೆ ಎಲ್ಲೂ ಹೋಗಕ್ ಚಾನ್ಸ್ ಇಲ್ಲ ಸರ್. ನಾವು ಮತ್ತೆಲ್ಲೂ ಹೋಗಿಲ್ಲ, ನಾನು ಇಲ್ಲೇ ಇರೋದು.
ಆದ್ರೆ ಎಷ್ಟು ಎಷ್ಟು
ಆಮೇಲೆ ಇನ್ನೊಬ್ರು ಇದಾರೆ ನೋಡಿ, ಅವರು ನಾನು ಜೊತೆಗೆ ಇದ್ದೀವಿ.
ಎಷ್ಟು ದೊಡ್ಡದಿತ್ತ?
ಅಷ್ಟು ದೊಡ್ಡದು.
ಎಷ್ಟು ದೊಡ್ಡದು?
ಅಷ್ಟು ದೊಡ್ಡದು. ಉದ್ದ ಉದ್ದ ಉಂಟು ಇಷ್ಟಿದೆ.
ಒಬ್ರ ಮೇಲೆ ಅಟ್ಯಾಕ್ ಮಾಡಿದೆ.
ಡಾಕ್ಟ್ರೆ.
ಅವರು ನಾವು ಜೊತೆಗಿದ್ವಿ ಅವರು.
ಏನಾದ್ರು ರಿಯಾಕ್ಷನ್
ಫಸ್ಟ್ ಚಂದನವನ ಪಾರ್ಕು.
ಏನೂ ಆಗ್ತಾ ಇಲ್ಲ.
ಸ್ವಲ್ಪನಾದ್ರು ಬರುತ್ತೆ.
ಏನೂ ಆಗ್ತಾ ಇಲ್ಲ.
ಏನೂ ಆಗ್ತಾ ಇಲ್ಲ ಅಂದ್ರೆ it might have gone outside, but ಇವ್ರು ಹೇಳ್ತಾರೋ ಪ್ರಕಾರ ಇಲ್ಲಿ ಬಿಟ್ಟು ಎಲ್ಲೂ
ಎಲ್ಲೂ ಅಲ್ಲಿ ಹೋಗಿ ಜಾಗ ಇಲ್ಲ ಅಂತ ಹೇಳ್ತಾರೆ.
ಇಲ್ಲಾಂದ್ರೆ ಒಂದು ಯೂಶಲಿ ಕರಡಿ ಗೊತ್ತಲ್ಲ ಸರ್, ಸ್ವಲ್ಪ ಏನಾದ್ರು ಗುಂಡಿ ತರ ಏನಾದ್ರು ಇತ್ತು ಅಂತಂದ್ರೆ ಅಲ್ಲಿ ಹೋಗಿ
ಕುತ್ಕೊಬಿಡುತ್ತೆ, ಗೊತ್ತಾಗೋದು.
ಅಂತ ಜಾಗ ಅಲ್ಲ ಇದು, ಸೈಟ್ ಅಲ್ವಾ ಇದು?
ಹಾ, ಟರ್ನ್ ಆಗ್ತಿಲ್ಲ. ಅಲ್ಲಿ ಬಂಕ್ ಐತಲ್ಲ, ಬಂಕಿಂದ ಲೆಫ್ಟ್ ಒಂದೇ ರೂಟ್ ಬಾ.
ಈ ಕಡೆ ಈ ಲೈನ್ ಬೈಕ್ ಯಾರಿದೆ ಎಲ್ಲ ಕ್ಲಿಯರ್ ಮಾಡ್ರಿ.
ಸರ್, ಚೂರು ಸಾಹೇಬ್ರ ಮಾತಾಡ್ಕೊಳ್ಳೋಣ ಸರ್.
ಓ, ಇಲ್ಲ ಇದಾರ.
ಇಂಜೆಕ್ಷನ್ ಹೊಡಿತಾರನಪ್ಪ.
ಕಾಣಿಸ್ತಾ ಅವ್ರಿಗೆ?
ಸೊಪ್ಪು ಗಿಡನ ಕಡ್ದ್ಬಿಟ್ರು ಅವರು.
ನೀವು ಪಕ್ಕ ನೋಡಿದೀರಿ.
ಇಲ್ಲಿದೆ ಮರ ಹತ್ತಿ ನಾವು ಹಿಂಗ್ ಪಾರ್ಕಿಂಗ್ ವಾಕ್ ಮಾಡಕತ್ತಿದ್ವಿ ನಾವು. ಇಲ್ಲಿ ಬಂದು ಹಾರಿ ಕುತ್ಕೊಂಡಿದ್ವಿ ನಾವು. ಮರ ಹತ್ತಿ ಕುತ್ಕೊಳಕ್ಕೆ ಆ ಮೂಲೆಗೆ ಹೋಗಿ ಮತ್ತೆ ಜನ ಓಡಿ ಬಂದ್ರಲ್ಲ, ಜನ ಬಂದ್ಮೇಲೆ ನಾವು ಮರ ಇಳಿದು ಬಂದದ್ದು. ನಾವು ಒಬ್ಬನೇ ಇದ್ರೆ ಇಳ್ತಿದ್ದಿಲ್ಲ ನಾವು ಮರ.
ಇಲ್ಲಿದೆ, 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 ಇಲ್ಲಿದೆ,
ಹಾ ಹಾ ಇದೆ.
ಇಲ್ಲಿದೆ, ನೋಡ್ತಾ ಇದೆ ನೋಡಿ, ಇಲ್ಲಿ, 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 ಇಲ್ಲಿ.
ಮೊಬೈಲ್ ನಿಧಾನ.
ಮಾಸ್ಕ್ ಹಾಕೊಳ್ರಿ. ಅಣ್ಣ, ಮೈ ಮೇಲೆ ಬಂದದ್ ಬಾರಣ್ಣ, ನಿಂಗೆ ಯಾಕಣ್ಣ ಇದು?
ಏ ಬಲೆ ಬಲೆ ಸರ್, ಬಲೆ ತಗೊಂಬರಕಲ್ರಿ ಸರ್. ಸರ್, ಬಲೆ ತೊಂಬರ್ರಿ ಹಾಕೋಣ. ಈ ಬಲೆ ಮೇಲ್ಗಡೆ ಕೊಡ್ರಿ, ಮೇಲ್ಗಡೆಯಿಂದ ಎಸಿಲಿ ಕೆಳಗಡೆ.
ಏ ದಿನೇಶ, ಯಾರಕ್ಕೆ ಬರ್ಬೇಡ್ರಿ ಸರಿ ಸಮಯ ತಡಿಯ ಆ ಕೋಲ್ ತಕ್ಕ.
ಹೋಗ್ರು.
ಇದಾಗಿದೆ, ಡಾಟ್ ಆಗಿದೆ, ಡಾಟ್ ಆಗಿದೆ, ಕನ್ಫರ್ಮ್ ಡಾಟ್ ಆಗಿದೆ.
ಚೂರ್ ಮೇಲೆ ಸರ್.
ಟಾಟಾ ಟಾರಿ ಎಲ್ಲ ತಡ್ರಿ. ಏ ತಡ್ರಿ, ಇನ್ನೊಂದ್ ನಾಲ್ಕು ಮಂದಿ ಇಳಿಲಿ, ಅರ್ಜೆಂಟ್ ಮಾಡ್ಬೇಡ್ರಿ. ಡಾಟ್ ಆಗಿದೆ, ಏನಾಗಲ್ಲ. ಏ ಇದನ್ನ ಹೊಡಿ, ಕೋಲ್ ಹೊಡಿ ಅದನ್ನ. ಹೊಡಿ ಅದನ್ನ, ಹೊಡಿ ಅದನ್ನ, ಹೊಡಿ. ಏನಾಗಲ್ಲ ತಡಿ ಅದು.
ಸಮಯ.
ಬಲೆ ಸರಿ ಮಾಡ್ಕೊಂಡು ಹೇಳ್ತೀನಿ. ಬಂದ ತಕ್ಷಣ ಅಡ್ಡ ಹಾಕಂಡ್ ಬಲೆ. ಆ ಕಡೆ ಹೋಗ್ ಸಮಯ ನೀನು.
ಕ್ಲೀನ್ ಮಾಡ್ಕೊ ಫಸ್ಟ್ ನೀನು, ಲೊಕೇಶನ್ ಕ್ಲೀನ್ ಮಾಡ್ಕೊ. ಏ ಆನಂದ, ಈ ಲೊಕೇಶನ್ ಕ್ಲೀನ್ ಮಾಡ್ಕೊ, ಕೈ ಮಾಡೋಣ.
ಇಲ್ಲ, ಮತ್ತೆ ವಾಪಸ್ ಇಲ್ಲೇ ಬರ್ತದೆ.
ವಾಪಸ್ ಬಂತು, ವಾಪಸ್ ಬಂತು.
ವಾಪಸ್ ಬಂತು, ವಾಪಸ್.
ಇಲ್ಲ ಇಲ್ಲ.
ಬಾಳೆ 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 ಬಾಳೆ.
ಇಲ್ಲ, ಅದು ಇದಾಗೈತಿ, ನಿದ್ದೆ ಐತಿ.
ಅಣ್ಣ, ಸೌಂಡ.
ಹಾ, ಬಂದ ಬಂದು. ಏ ಅಯ್ಯೋ, ದೊಡ್ಡದಿದೆ ಕಣ್ರಿ.
ಏ, ದೊಡ್ಡದಿದೆ, ಭಯಂಕರ ದೊಡ್ಡದಿದೆ. ಇದು ನೀರಿಗೆ ಬಂದದ್ ಪಾಪ.
ಸರ್, ಆ ಕಡೆ ಹೋಗ್ಬೇಡಿ, ಈ ಕಡೆ, ಈ ಕಡೆ.
ಆ ಕಡೆ ಆ ಕಡೆ ಆ ಕಡೆನೇ ಹೋಯ್ತು. ಏ, ಮತ್ತೆ ಕಡೆ ಬಂತ, ಮತ್ತೆ ಆ ಕಡೆ ಹೋಯ್ತು.
ಬಂದ್ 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 ಬಂತ್ ಆ ಕಡೆ.
ಹ್ಞೂ, ಆಗ್ಬಿಟ್ಟಿತ್ತು ಅದು ಮುಂದಕ್ಕೆ. ಏ, ಹತ್ರಕ್ಕೆ ಹೋದ್ರಲ್ಲ, ಸ್ವಲ್ಪ ಅದು ಗಾಬರಿ ಆಯ್ತು. ಇನ್ನು ಆಕ್ಟಿವ್ ಆಗಿ ಇದೆಯಲ್ಲ ಅದು.
ಒದ್ದಾಡ್ತಿದ್ರು.
ಅನಸ್ತೀಶ ಕೊಟ್ರು ಆಕ್ಟಿವ್ ಆಗಿದೆಯಪ್ಪ. ಏ, ನುಗ್ದ ಕಣ್ರಿ, ನುಗ್ದು ನುಗ್ದು.
ಬಂತ್ ಬಂತ್ ಬಂತು ಬಂತು, ಆ ಕಡೆ, ಆ ಕಡೆ.
ಇಲ್ಲ, ಅಲ್ಲಿ ಹೋಗಕ್ ದಾರಿ ಇಲ್ಲ.
ಹೋಯ್ತು. ಹ್ಮ್ ಹ್ಮ್ ಹುಷಾರಪ್ಪ.
ಬಿತ್ತು ಬಿತ್ತು ಬಿತ್ತು.
ಏ, ಬಂದೇ ಬಿಡ್ತೇನೆ.
ಇಲ್ಲಿ ಈ ಕಡೆ ಜೋರು.
ಏಯ್
ಕಾಣಿಸ್ತಾ ಇಲ್ಲ ಮರ, ನಾನು ಎಲ್ಲಿ ಹಿಡ್ಕೊಂಡಿದ್ದೀನೋ.
ಹೊಡೆದಿದೆ ಹೊಡೆದಿದೆ, ಅದು ಹೊಡೆದಿದೆ.
ಹೊಡೆದಿದೆ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ.
ಇಷ್ಟೊತ್ತಿನ ಅವ್ರು ಹತ್ರನೇ ಬಿಡ್ತಿದ್ದಿಲ್ಲ ಅದು.
ಏ ಅಲ್ಲ ಅಲ್ಲ, ಇದಾಯ್ತು, ಮೈಲ್ಡ್ ಆಯ್ತು, ಇನ್ನೂ ಮೈಲ್ಡ್ ಆಯ್ತು ಕಣ.
ಅದು ಗೊತ್ತಾಗ್ತಿಲ್ಲ ಏನ್ ಮಾಡ್ಬೇಕು.
ಹಾ ಹಾ ಹಾ.
ಏ ಜನಗಳೆಲ್ಲ ಸೈಡ್
ಏ ಒಂದ್ ನಿಮಿಷ, ನೀವು ಮೇಲಿಂದ ಹೋಗ್ತೀರಂಗ ಹೋಗಿ ಬೇಗ. ಅದು ಏನ್ ಮಾಡ್ತಾರ ಮಾಡಿಯಪ್ಪ ನೀವು. ಏ ಒಂದ್ ನಿಮಿಷ, ಹಾಕಿ ಹಾಕಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಗಿಡಗಳ
ಹಾಕ್ರಿ.
ಇಲ್ಲ ಇಲ್ಲ, ಇನ್ನೊಂದು
ಬೇಗ ಅಡಿಷನಲ್ ಮೆಡಿಸಿನ್.
ಹೋಗ್ರಿ ಹೊರಗಡೆ.
ನಡೀರಿ.
ಬರ್ರಿ ಬರ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಕ್ಲಿಯರ್ ಮಾಡ್ರಿ. ಏಯ್ ಬಾರ್ಪ.
ಇರ್ಲಿ. ಏ 2 ನಿಮಿಷ, 2 ನಿಮಿಷ.
ತಡೀರಿ ತಡೀರಿ, ಹಾಕಿ ಹಾಕಿ. ಕುತ್ತಿಗೆ ಕುತ್ತಿಗೆ ಫಸ್ಟ್ ನೋಡಿ.
ನಡಿ.
ಹೋಗ ಹಿಂದೆ, ಹೋಗ್ರಿ ಹಿಂದೆ.
ಇಲ್ಲೇ ಬೀಳುತ್ತೆ, ಇಲ್ಲೇ ಬೀಳುತ್ತೆ, ಇಲ್ಲೇ ಬೀಳುತ್ತೆ.
ಬಿತ್ತು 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 ಬಿತ್ತು.
ಆಯ್ತಣ್ಣ, ಆಯ್ತು.
ಬೆಳಗ್ಗೆ ನಾನು 5:30ಗೆ ಸ್ವಿಮ್ಮಿಂಗ್ ಪೂಲಿಗೆ ಹೋದೆ. ನಾಯಿಗಳು ಬಹಳ ಬಗಳ್ತಾ ಇದ್ವು. ಬಟ್ ಏನೋ ಮಾಮೂಲಿ ವಿಚಾರ ಅಂತ ಹೇಳಿ ಮಾಮೂಲಿ ನಾಯಿಗಳೆಲ್ಲ ಈ ಸೀಸನ್ ಅಲ್ಲಿ ಸ್ವಲ್ಪ ಗಲಾಟೆ ಮಾಡೋದು, ಕಚ್ಚಾಡೋದು ಮಾಡ್ತಾ ಇರ್ತಾವಲ್ಲ, ಹಾಗಾಗಿ ನಾವೇನ್ ಮಾಡಿದ್ವಿ, ಮಾಮೂಲಿ ನಾವು 5:30ಗೆ ನಾನು ಸ್ವಿಮ್ಮಿಂಗ್ ಪೂಲಿಗೆ ಹೋದೆ. ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಇಲ್ಲಿ ನಮ್ಮನೆ ಎದುರುಗಡೆ ಕರಡಿ ಬಂದಿದೆ, ಇಲ್ಲಿ ಎಲ್ಲರ ಕಾಂಪೌಂಡಿಗೆ ಡಿಕ್ಕಿ ಹೊಡೆದು ಹೋಗ್ತಾ ಇದೆ ಅಂತ. ನಾನು ಈ ಟೈಮಲ್ಲಿ ಕರಡಿ ಬರೋಕೆ ಹೆಂಗ್ ಸಾಧ್ಯತೆ ಇದೆ, ಇಷ್ಟೊಂದು ಜನಸಂಖ್ಯೆ ಇದೆಯಲ್ಲ ಅಂತ ನಾನು ಹೇಳಿದಾಗ, ಇಲ್ಲ ಬಾ ನಿಜ ಅಂತ ಹೇಳಿದಾಗ ಮತ್ತೆ ವಾಪಸ್ ಬಂದೆ. ವಾಪಸ್ ಬಂದಾಗೆ ಅಲ್ಲಿ 30 ಅಂದ್ರೆ ಚಂದನ ಪಾರ್ಕ್ ಕಡೆ ಬಂತು. ಚಂದನ ಪಾರ್ಕ್ ಬಂದ ಕಡೆನೆ ಮತ್ತೆ ಎಲ್ಲಿ ಬಂತು ಅಂತ ನಾನು ಮತ್ತೆ ಬೈಕ್ ತಗೊಂಡು ಇಲ್ಲಿ ನಮ್ಮ ಸಾಯಿ ಇಂಟರ್ನ್ಯಾಷನಲ್ ಈ ಕಡೆ ಸುತ್ತ ಸರೌಂಡಿಂಗಲ್ಲೆಲ್ಲ ಕೇಳ್ಕೊಂತ ಬಂದ್ವಿ. ಕೇಳ್ಕೊಂತ ಬಂದಾಗ ಇಲ್ಲ ಇಲ್ಲೋಯ್ತು ಇಲ್ಲೋಯ್ತು ನಾಯಿಗಳು ಸೌಂಡಲ್ಲಿ ಮತ್ತೆ ಬಂದ್ವಿ. ಮತ್ತೆ ಬಂದಾಗ ಇಲ್ಲಿ ನಮ್ಮ ಪೆಟ್ರೋಲ್ ಬಂಕ್ ಬ್ಯಾಂಕ್ ಹಿಂದ್ಗಡೆ ಬಂತು. ಮತ್ತೆ ಒಳಗೆ ಬಂದದ್ದು, ಮತ್ತೆ ಅಲ್ಲಿ ಮೇಲೆ DVG park ಹತ್ರ ಬಂದದ್ದು, ಮತ್ತೆ ಮೇಲೋಯ್ತು. ಮತ್ತೆ ಮೇಲೆ ಅಲ್ಲಿ ಇರೋರಿಗೆಲ್ಲ ಅವೇರ್ನೆಸ್ ಕೊಟ್ಕಂತ ಯಾರು ದಯವಿಟ್ಟು ಪಾರ್ಕಲ್ಲಿ ಇರ್ಬೇಡ್ರಿ ಅಂತ ಹೇಳ್ಕೊಂಡು ಮತ್ತೆ ಬಂದು ಮತ್ತೆ ಬಂದದ್ದು ಸೀದಾ ಬಂದದ್ದು ಈಗ ಇಲ್ಲಿ ನಮ್ಮ ನಟೇಶ್ ಸರ್ ಮನೆ ಪಕ್ಕದಲ್ಲಿ ಲಾಕ್ ಮಾಡಿ ಎಲ್ಲರೂ ಸೇರ್ಕೊಂಡು ಇಲ್ಲಿದ್ದಾಗ.
ಹೆಂಗ ಆಪರೇಷನ್ ಹೆಂಗಾಯ್ತು ಆಪರೇಷನ್?
ನನಗೆ ಸಾರ್ವಜನಿಕರಿಂದ ಈ ಥರ ಗೋಪಾಳದಲ್ಲಿರುವ DVG ರಸ್ತೆ, DVG ಪಾರ್ಕ್ನಲ್ಲಿ ಒಂದು ಸ್ಲಾತ್ ಬೇರ್ ಕರಡಿ ಇದೆ ಅಂತ ನನಗೆ ದೂರವಾಣಿ ಕರೆ ಬಂದಿರ್ತದೆ. ಆದ ಕಾರಣ ಕೂಡಲೇ ನಾವು ನಮ್ಮ ಇಲಾಖೆಯವರು ಕಾರ್ಯಪ್ರವೃತ್ತರಾಗಿ ಈ ಸ್ಥಳಕ್ಕೆ ಭೇಟಿ ನೀಡಿ ಏರಿಯಾ ಕಾರ್ಡನ್ ಆಫ್ ಮಾಡಿದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ
ನಾವು ಏರಿಯಾ ಕಾರ್ಡನ್ ಆಫ್ ಮಾಡಿ ಎಷ್ಟು ವಯಸ್ಸಿರ್ಬೋದು ಅಂತ ಅಂದಾಜು ಅಸೆಸ್ ಮಾಡಿ 6ರಿಂದ 8 ವರ್ಷ ಆಗಿರ್ತದೆ. ಅದಾದಮೇಲೆ ನಾವು ಕೂಡಲೇ ಪಶು ವೈದ್ಯಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಒಂದು ಕಾರ್ಯಾಚರಣೆ ಮಾಡಿ ನಾವು ಆ ಕರಡಿಯನ್ನು ಹಿಡಿಯಲು ಯಶಸ್ವಿಯಾಗಿದ್ದೇವೆ. ಇವಾಗ ಕೂಡಲೇ ಅದನ್ನ ಹೆಲ್ತ್ ಅಸೆಸ್ಮೆಂಟ್ ಮಾಡಿ ಫರ್ದರ್ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ತೀವಿ.
ಸರ್, ಹೇಗೆ ಬಂತು? ಎಲ್ಲಿಂದ ಬಂತು ಸರ್? ಹೇಗೆ ಬಂತು?
ಇದು ಇಲ್ಲಿಂದ ಒಂದು ಅಂದಾಜು ಒಂದು 3 ಕಿಲೋಮೀಟರ್ ದೂರದಲ್ಲಿ ನಮ್ಮ ಶೆಟ್ಟಿಹಳ್ಳಿ ಅಭಯಾರಣ್ಯ ಬಾರ್ಡರ್ ಆಗ್ತದೆ. ಸೊ ನಾವು ಅಸೆಸ್ ಮಾಡಿರೋದು ನೋಡಿದಾಗ ಅಲ್ಲಿಂದ ಬಂದಿರಬಹುದು ಅಂತ, ಯಾಕಂದ್ರೆ ಸುತ್ತಮುತ್ತ ಇಲ್ಲಿ ಶಿವಮೊಗ್ಗ ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿ ಆಗಿರೋದ್ರಿಂದ ಬಂದಿರ್ಲಿಕ್ಕಿತ್ತು ಅಂತ ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಬಂದಿರಬಹುದು ಅಂತ ನಮ್ಮ ಅನಿಸಿಕೆ.
ಓಕೆ.
ನಮಗೆ ಇದು ನೋಡಿದಾಗ ಒಂದು ಕುರುಸು ಗಿಡ ದಟ್ಟವಾಗಿತ್ತು. ನಮಗೆ ಪಶುವೈದ್ಯಾಧಿಕಾರಿಗೆ ಕ್ಲಿಯರ್ ಶಾಟ್ ಸಿಗಲಿಲ್ಲ. ಸೊ ನಾವು ಮೊದಲನೇ ಸತಿ ಮಾಡಿದಾಗ ಯಶಸ್ವಿ ಆಗಿಲ್ಲ. ಸೊ ಎರಡನೇ ಶಾಟು ಯಶಸ್ವಿಯಾಗಿ ಹಿಡಿಯಲು ಯಶಸ್ವಿ ಆಯಿತು.
ತುಂಬ ಅಟ್ಯಾಕ್ ಎಲ್ಲ ಮಾಡ್ತಾ ಇತ್ತು ಅದು.
ಅಟ್ಯಾಕ್ ಅಂದರೆ ಅದು ಜನರಲಿ ಅನಿಮಲ್ ಟೆಂಡೆನ್ಸಿ ಹಂಗಿರ್ತದೆ. ಸೊ ಜನ ನೋಡ್ಬಿಟ್ಟು ಆ ಹೆದರಿಕೆಯಿಂದ ಜನರಲಿ ಹ್ಯೂಮನ್ ಸ್ವಭಾವ ಆ ಥರ ಇರ್ತದೆ. ಸೊ ಅದಕ್ಕೆ ನಮ್ಮ ಸ್ಟಾಫ್ ಆಗಿರ್ಬೋದು, ಯಾರು ಧೈರ್ಯಗುಂದದೆ ಎಲ್ಲರೂ ಹಿಡಿಯಲು ಯಶಸ್ವಿಯಾಗಿದೆ.
ಟೋಟಲ್ ಟೀಮ್ ಎಷ್ಟಿದೆ? ಟೋಟಲ್ ಟೀಮ್
ಟೋಟಲ್ ನಾವು ಶಿವಮೊಗ್ಗ ಶಂಕರ್ ವಲಯ ಸ್ಟಾಫ್ ಆಗಿರ್ಬೋದು ಮತ್ತು ಶಿವಮೊಗ್ಗ ವನ್ಯಜೀವಿ ವಲಯದ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ಸೇರಿ ಸುಮಾರು 20 ಜನ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೇವೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರದ್ದು ನಾವು ಹೆಲ್ತ್ ಅಸೆಸ್ಮೆಂಟ್ ಮಾಡ್ತೀವಿ. ಯಾವ ಸ್ಟೇಟಸ್ ಇದೆ, ತಿರ್ಗಾ ಕಾಡಿಗೆ ಬಿಡೋಕ್ಕೆ ಅದು ಯೋಗ್ಯವಾಗಿದೆಯಾ ಇಲ್ವಾ ಅಂತ ಅಸೆಸ್ ಮಾಡಿಕೊಂಡು ಪಶು ವೈದ್ಯಾಧಿಕಾರಿಗಳ ಒಪಿನಿಯನ್ ತಗೊಂಡು ನೆಕ್ಸ್ಟ್ ಕ್ರಮ ಕೈಗೊಳ್ತೀವಿ ನಾವು. ಮತ್ತೆ ಈಗ ಸುಮಾರು 6ರಿಂದ 8 ವರ್ಷ ಆಗಿರ್ತದೆ.
ಎಷ್ಟು ವಯಸ್ಸು ಅದಕ್ಕೆ? ಮೇಲ್ ಫಿಮೇಲ್
ಅದು ನಮ್ಗೆ ಇವಾಗ ಕಾರ್ಯಾಚರಣೆಯಲ್ಲಿ ಗೊತ್ತಾಗಲಿಲ್ಲ. ಇವೆಲ್ಲ ಹೋಗ್ಬಿಟ್ಟು ನೆಕ್ಸ್ಟು ಅಸೆಸ್ ಮಾಡ್ತೀವಿ ನಾವು, ಅದ್ರ ಹೆಲ್ತ್ ಅಸೆಸ್ಮೆಂಟ್.
ಕರಡಿ ಬಂದಿದೆ ಅಂತೇಳಿ ನಾನು ಇಮಿಡಿಯೇಟಾಗಿ ಇಲ್ಲಿ ಬಂದೆ. ಬಂದು ಫಾರೆಸ್ಟ್ ಇಲಾಖೆಗೆ ಇನ್ಫಾರ್ಮ್ ಮಾಡಿದ್ವಿ, ಆಮೇಲೆ ಮೀಡಿಯಾದವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಬೆಳಗ್ಗೆನೆ. ಈ ಮೀಡಿಯಾದವ್ರಿಗೆ ಯಾಕೆ ಇನ್ಫಾರ್ಮ್ ಮಾಡಿದ್ದೆ ಅಂದರೆ ಅವೇರ್ನೆಸ್ ಆಗಲಿ, ಪಬ್ಲಿಕ್ ಮತ್ತು ಓಡಾಡ್ತಿರ್ತಾರೆ, ಅನಾಹುತ ಆಗಬಾರ್ದು ಅಂತೇಳಿ ಅವರಿಗೆ ನಾವು ಮೊದಲಿಗೆ ತಿಳಿಸಿದ್ವಿ. ಅದೇ ರೀತಿ ಫಾರೆಸ್ಟ್ ಇಲಾಖೆಯವರು ಇವತ್ತು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇಮಿಡಿಯೇಟಾಗಿ ಎಲ್ಲರನ್ನೂ ಅವ್ರು ಕೋರ್ಡಿನೇಟ್ ಮಾಡ್ಕೊಂಡು, ಆಮೇಲೆ ಪಬ್ಲಿಕ್ ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ಗಾಬರಿ ಮಾಡಿದರು, ಮತ್ತು ಆಮೇಲೆ ನಾವು ಅದನ್ನು ಟ್ರೇಸ್ ಮಾಡ್ಕೊಂಡು ಬಂದ್ವಿ. ನಾನು, ಲಿಂಗರಾಜ್ ಸರ್, 4-5 ಜನ ಅದನ್ನು ಟ್ರೇಸ್ ಮಾಡಿದ್ವಿ. ಯಾಕಂದರೆ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಮತ್ತು ಮಕ್ಕಳು ಓಡಾಡ್ತಿರ್ತಾರೆ, ಶಾಲೆ ಸ್ಟಾರ್ಟ್ ಆಗೋದು, ಮಕ್ಕಳು ಓಡಾಡ್ತಿರ್ತಾರೆ. ಹಂಗಾಗಿ ಅದ್ರ ಹಿಂದೆಯೇ ನಾವು ಟ್ರೇಸ್ ಮಾಡ್ಕೊಂಡು ಬಂದ್ವಿ. ಅದು ಈ ಭಾಗಕ್ಕೆ ಹೋಯ್ತು, ಪಾರ್ಕಿಂದ ಹಾರ್ಕೊಂಡು ಅಲ್ಲಿ ಮತ್ತು ಅಲ್ಲಿಂದ ಗೋಪಾಳ ಕಡೆಗೆ, ಹೌಸಿಂಗ್ ಬೋರ್ಡ್ ಕಡೆಗೆ ಏನಾದ್ರು ಹೋಗುತ್ತೆ ಅನ್ನೋದು ನಮಗೆ ಅನುಮಾನದಿಂದ ನಾವು ಆ ಕಡೆ ಹೋಗಿ ನಿಂತ್ಕೊಂಡ್ವಿ. ಆ ಕಡೆ ನಿಂತ್ಕೊಂಡು ಅದನ್ನು ಈ ಕಡೆ ಪಾಸ್ ಮಾಡಂಗೆ ಮಾಡಿದ್ವಿ. ಗುಂಡಪ್ಪ ಈ DVG ಪಾರ್ಕಿಂದ ಈ ಕಡೆ ಬಂದ್ಬಿಟ್ರೆ ಸೇಫ್ ಇರುತ್ತೆ ಅನ್ನೋದಕ್ಕೆ ನಾವು ಆ ಕಡೆ ನಿಂತ್ಕೊಂಡೆ ಅದೇ ಬಂದ್ವಿ. ಇಲ್ಲಿ ಬರಂಗೆ ಮಾಡಿದ್ವಿ ನಾವು. ಬಂದಮೇಲೆ ಅದಕ್ಕೂ ಇದು ಇಲ್ಲಿ ಸೇಫಾಗಿ ಜಾಗನೂ ಸಿಕ್ತು, ಸೇಫ್ ಜಾಗನೂ ಸಿಕ್ತು. ಅದೇ ರೀತಿ ಇಲಾಖೆಯವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಅದು ಕರಡಿನೂ ಸೇಫ್ ಇದೆ, ಜನರೂ ಸೇಫ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಅಬ್ನಾರ್ಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಏನು ಪ್ರಕೃತಿ ಕೇಂದ್ರಿತ ವಿಕಾಸ ಆಗ್ತಾ ಇಲ್ಲ.
ಎಲ್ಲಿಂದ ಬಂತು ಸರ್ ಅದು? ಎಲ್ಲಿಂದ ಬಂತು?
ಸರ್, ನನ್ನ ಅಂದಾಜು ಕುರ್ದಾಳು ಮತ್ತು ಶೆಟ್ಟಿಹಳ್ಳಿ ಅಭಯಾರಣ್ಯ ಪಕ್ಕದಲ್ಲೇ ಇರೋದ್ರಿಂದ ಈ ಎಕ್ಸ್ಟೆನ್ಷನ್ ಏರಿಯಾ ಅಲ್ಲಿ ತನಕನೂ ಡೆವಲಪ್ ಆಗಿದೆ.
ಇಲ್ಲೊಂದಿದೆ.
ನಮ್ಮ ಡೆವಲಪ್ಮೆಂಟ್ ಹೆಂಗಿರ್ಬೇಕಂದ್ರೆ ಕಾಡು ಮತ್ತು ಕಾಡು ಉಳ್ಕೊಂಡು ಕೆರೆ ಕಟ್ಟೆಗಳು ನೀರಿದ್ರೆ ಅದು ನಮ್ಮ ನಾಡಿಗೆ ಬರ್ತಿದ್ದಿಲ್ಲ. ಇವತ್ತು ನಾವು ಡೆವಲಪ್ಮೆಂಟ್ ಹೆಸರಿನಲ್ಲಿ ನಾವೆಲ್ಲ ಹಾಳು ಮಾಡ್ಕೊಂಡಿದ್ವಿ. ಇದು ಸುಸ್ಥಿರ ಅಭಿವೃದ್ಧಿ ಇರಬೇಕು, ಆದರೆ ಇದು ತುಂಬ ಆಗ್ತಾ ಇದೆ. ಇನ್ನು ಮುಂದೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಎಚ್ಚೆತ್ಕೊಂಡು ಎಲ್ಲೆಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ಫಾರೆಸ್ಟನ್ನು ಎಷ್ಟು ಉಳಿಸ್ಕೊಬೇಕು, ಈ ರೀತಿ ನಾವೆಲ್ಲರೂ ಕೆಲಸ ಮಾಡಬೇಕು. ಇದಕ್ಕೆ ಜನರು ಸಹಕಾರನೂ ಬೇಕು, ಮೀಡಿಯಾದವ್ರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಸರ್.
ತಮ್ಮ ಹೆಸರು?
ಬಾಲಕೃಷ್ಣ ನಾಯ್ಡು ಅಂತೇಳಿ, ಶಿವಮೊಗ್ಗ.